ನಮಸ್ತೆ, ನಾನು ಎಂಟು ಬ್ಲೌಸ್ನ ನಾನು ನಿನ್ನೆ ನಿಮಗೇನು ತೋರಿಸಿದ್ನಲ್ವ ಕಟ್ಟಿಂಗು, ಅದನ್ನು ಫುಲ್ ಸ್ಟಿಚಿಂಗ್ ವಿಡಿಯೋ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇದು ಸ್ಟಾರ್ಟಿಂಗ್ ಬ್ಲೌಸಿಂದ, ಓಕೆನಾ? ಒಂದು ಬ್ಲೌಸ್ ನೆನ್ನೆನೇ ಕಟಿಂಗ್ ಮಾಡಿರೋದು, ಲೆಕ್ಕ ಹಾಕು ಹೇಳ್ತೀನಿ. ಎಲ್ಲ ಸ್ಟಿಚಿಂಗ್ ಆಗಿದೆ. ಎರಡು ಬ್ಲೌಸ್, ಮೂರು ಬ್ಲೌಸ್, ವರ್ಕ್ ಚೆನ್ನಾಗಿದೆಯಾ? ನಾಲ್ಕು ಬ್ಲೌಸ್, ಸಾರಿ ಮಿಸ್ಸಾಗಿ ಕೆಳಗೆ ಬಿತ್ತಷ್ಟೆ. ನಾಲ್ಕು ಬ್ಲೌಸ್, ಐದು ಬ್ಲೌಸ್, ನನಗೆ ಈ ಡಿಸೈನ್ ಇಷ್ಟ. ಆರು ಬ್ಲೌಸ್, ವೇರ್ ಮಾಡಿದಾಗ ಕಂಫರ್ಟಾಗಿ ಕೂರುತ್ತೆ. ಏಳು ಬ್ಲೌಸ್, ಇದು ಬಿಗ್ ಬಿಗ್ರದು ಎರಡು ಒಂದೇ ಥರ ಐತೆ. ಎಂಟು ಬ್ಲೌಸ್, ಟೋಟಲ್ಲು ಎಂಟು ಬ್ಲೌಸ್ ಇದೆ. ನಿಮಗೆ ಇಲ್ಲೇ ಲೆಕ್ಕ ಹಾಕಿ, ಆ್ಯಂಗರಲ್ಲೂ ಲೆಕ್ಕ ಹಾಕಿ ತೋರಿಸ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಓಕೆನಾ? ಟೋಟಲ್ಲು ನಿನ್ನೆ ನಾನು ಕಟ್ಟಿಂಗ್ ಮಾಡ್ಕೊಂಡಂಥ ಬ್ಲೌಸು ಎಂಟು. ಅವರಿಗೆ ಕಸ್ಟಮರು ಬಂದ್ರಲ್ಲ, ವೇರ್ ಮಾಡಿ ತೋರಿಸಿದ್ದೀನಿ ನೋಡಿ, ಚೆನ್ನಾಗಿದೆಯಾ? ಈ ಬ್ಲೌಸಿಗೆ ನಾನು ಮಾಡಿದಂತಹ ಚಾರ್ಜ್ ಬಂದು ವರ್ಕಿಗೆ ಒಂಬೈನೂರು ರೂಪಾಯಿ, ಸ್ಟಿಚ್ಚಿಗೆ ಮುನ್ನೂರೈವತ್ತು, ಐವತ್ತು ರೂಪಾಯಿ ಫಾಲ್. ಈ ಬ್ಲೌಸಿನ ವರ್ಕಿನ ಚಾರ್ಜ್ ಬಂದು ತೌಸಂಡ್ ರುಪಿ, ಸ್ಟಿಚ್ಚಿನ ಚಾರ್ಜ್ ಬಂದು ಮುನ್ನೂರೈವತ್ತು. ಈ ಬ್ಲೌಸಿನ ಚಾರ್ಜ್ ಬಂದು ಮುನ್ನೂರ ಇಪ್ಪತ್ತು ರೂಪಾಯಿ ಬ್ಲೌಸ್ ಚಾರ್ಜು. ಇದು ತುಂಬಾ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ನನಗೆ ಪರ್ಸ್ನಲಿ ಈ ಡಿಸೈನ್ ಅಂದರೆ ಇಷ್ಟ ಅಲ್ವಾ, ಅದಕ್ಕೋ ಏನೋ ಗೊತ್ತಿಲ್ಲ, ಒಂದು ಸೆಕೆಂಡ್ ಹೆಚ್ಚಾಗಿ ವಿಡಿಯೋ ಮಾಡಿದ್ದೀನಿ. ಇದು ಅಷ್ಟೇ, ನಾನು ಇದಕ್ಕೆ ಮುನ್ನೂರ ಐವತ್ತು ಚಾರ್ಜಸ್ ಮಾಡಿದ್ದೀನಿ. ಚೆನ್ನಾಗಿದೆಯಾ? ನನ್ನ ಟೋಟಲ್ ಏನು ಬ್ಲೌಸ್ ಚಾರ್ಜ್ ಹೇಳ್ತಿದ್ದೀನಲ್ವ, ಅದನ್ನು ನೀವು ಕಮೆಂಟ್ ಮಾಡಿದರೆ ನನ್ನ ವಿಡಿಯೋ ನೀವು ಇಷ್ಟಪಟ್ಟು ನೋಡ್ತಿದ್ದೀರಾ ಅಂತ ಒಂದು ಥಾಟಲ್ಲಿ ನಾನು ಇಟ್ಕೊತೀನಿ, ಓಕೆನಾ? ಇದು ನೋಡಿ, ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದು ಬಂದು thousand rupee work, three fifty stitch. ಚೆನ್ನಾಗಿದೆಯಾ? ಇದು ಅಷ್ಟೇ ಮುನ್ನೂರ ಇಪ್ಪತ್ತು ರೂಪಾಯಿ ಬ್ಲೌಸ್ ಅಷ್ಟೇ. ವಿತ್ ಲೈನಿಂಗು ಲೇಸ್ ಅಟ್ಯಾಚ್ ಮಾಡಿದ್ದೀನಿ. ಮುಂದೆ ಸ್ವಲ್ಪ ಬಾರ್ಡರ್ನ ಕೊಟ್ಟಿದ್ದೀನಿ. ಟೋಟಲು ಎಂಟು ಬ್ಲೌಸ್ನ ನಾನು ಸ್ಟಿಚ್ ಮಾಡಿ ತೋರಿಸಿದ್ದೀನಿ.